ಬುಧವಾರ ಸಂಜೆ ನರಗುಂದ ನಗರದ ಬನಹಟ್ಟಿ ಹಾಗೂ ಕುರ್ಲಗೇರಿ ರಸ್ತೆಯ ಹತ್ತಿರ ಇರುವ ಎಪಿಜೆ ಅಬ್ದುಲ್ ಕಲಾಂ ಸರ್ಕಲ್ನಲ್ಲಿ ಕ್ಷಿಪಣಿ ಮಾನವ ಎಂದೇ ಖ್ಯಾತರಾಗಿದ್ದ ಶ್ರೇಷ್ಠ ವಿಜ್ಞಾನಿ, ಮಾಜಿ ರಾಷ್ಟ್ರಪತಿ, ಭಾರತ ರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಜಯಂತಿಯನ್ನು ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಗೌರವ ನಮನಗಳನ್ನು ಸಲ್ಲಿಸಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನು ನಂದಿ, ಮಂಜು ದೊಡ್ಡಮನಿ ಹಾಗೂ ಅಂಜುಮನ್ ಅಧ್ಯಕ್ಷ ಮಹೀಂ ಐಪಿ ಚಾಂದುನವರ್ ಮಾತನಾಡಿ, ನಿದ್ದೆ ಮಾಡುವಾಗ ಕಾಣೋದು ನಿಜವಾದ ಕನಸಲ್ಲ, ಯಾವ ಕನಸು ನಿಮ್ಮನ್ನು ನಿದ್ದೆ ಮಾಡಲು ಬಿಡುವುದಿಲ್ಲವೋ ಅದೇ ನಿಜವಾದ ಕನಸು ಎಂದು ಹೇಳಿಕೊಟ್ಟ ವಿಶ್ವಶ್ರೇಷ್ಠ ಪ್ರಾಧ್ಯಾಪಕರು, ವಿಶ್ವಕಂಡ ಅಪ್ರತಿಮ ವಿಜ್ಞಾನಿಗಳು, ಮಾಜಿ ರಾಷ್ಟ್ರಪತಿಗಳಾದ ದಿವಂಗತ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಸಂದೇಶಗಳು ಹಾಗೂ ಅವರ ಬದುಕು ಯಾವತ್ತಿಗೂ ನಮಗೆ ಸ್ಫೂರ್ತಿದಾಯಕ. ಅವರ ವ್ಯಕ್ತಿತ್ವ, ಮಾಡಿದ ಸಾಧನೆಯ ಹಾದಿಯಲ್ಲಿ ನಾವೆಲ್ಲ ಹೆಜ್ಜೆ ಹಾಕಿ ಸಾಗೋಣ ಎಂದು ಹೇಳಿದರು.
ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಆ, ನಮ್ಮ ಭಾರತದ ಈ ಅಖಂಡತೆ, ಸಾರ್ವಭೌಮತ್ವಕ್ಕೆ ಕಾರಣ ಆದಂಥ ಅಬ್ದುಲ್ ಕಲಾಂ ಅವರ ಕೊಡುಗೆಗಳು ಅಪಾರವಿದೆ. ಅವರು ವಿಜ್ಞಾನಿ ಸಹ ಹೌದು, ಮಿಸೈಲ್ ಮ್ಯಾನ್ ಅಂತ ಅವ್ರನ್ನ ನಾವೆಲ್ಲರೂ ಗುರುತಿಸಿ ನಾವು ಅವ್ರನ್ನ ಪರಿಚಯಿಸ್ತೀವಿ. ಪರಿಚಯ ನಾವು ಆ ರೀತಿನ ನಾವು ಅವ್ರನ್ನ ತಿಳ್ಕೊಳ್ತೀವಿ. ಹಾಗಾಗಿ ಈ ದೇಶದಲ್ಲಿ ಅವರು ಧಾರ್ಮಿಕವಾಗಿ ಮುಸ್ಲಿಮರಾಗಿದ್ದರೂ ಅವರು ಎಲ್ಲೂ ಎಲ್ಲೂ ಜಾತಿವಾಗಿ ಆ ರೀತಿಯ ಭಾವನೆ ಆಗಲಿ, ಅವರು ತೋರುವ ಕಾಳಜಿ ಪ್ರೀತಿಯಲ್ಲಿ ಯಾವುದೇ ರೀತಿ ಜಾತಿ ಭಾವನೆಯಿಂದ ಇದ್ದಿದ್ದಿಲ್ಲ. ಅವರು ಭಾತೃತ್ವದ ಈ ಸ್ನೇಹ ಸಂ ಸಂಜೀವಿನಿಯಾಗಿ ಮತ್ತು ಪ್ರೀತಿಯ ಬಾಪು ಆಗಿ ಎಲ್ಲರ ಜೊತೆ ಒಡನಾಟವನ್ನು ಈ ದೇಶದ ಅಗ್ರಗಣ್ಯ ವ್ಯಕ್ತಿಯಲ್ಲಿ ಅವರ ಪಟ್ಟಿಯಲ್ಲಿ ಅವ್ರ ಹೆಸರು ಅಜರಾಮರ ಇದೆ ಅಂತಂದ್ರೆ ಈ ಭಾರತ ದೇಶಕ್ಕೆ ಕೊಟ್ಟಂಥ ಅವರ ಕೊಡುಗೆಗಳೇ, ಅವರ ಸಾಧನೆಗಳು ನಾವು ಇವತ್ತು ಈ ಎಲ್ಲರ ಮನೆ ಮಾತವಾಗಿದ್ದು ಅಕ್ಷರಶಃ ಸತ್ಯ.
ಈ ಸಂದರ್ಭದಲ್ಲಿ ನರಗುಂದ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಮಹೀಂ ಐಪಿ ಚಂದುನವರ್, ಕನ್ನಡಪರ ಸಂಘಟನೆಗಳ ಹೋರಾಟಗಾರರಾದ ಚಂದು ನಂದಿ, ದಲಿತ ಸಂಘಟನೆ ಮುಖಂಡರಾದ ಮಂಜುನಾಥ್ ದೊಡ್ಮನಿ, ದಾವಲ್ ಸಾಬ್ ರಾಜೇ ಖಾನ್, ಗದಗ್ ಜಿಲ್ಲಾಧ್ಯಕ್ಷ ದಾವೂದ್ ಖಾನ್ ಪಠಾಣ್, ಅನ್ನಪ್ಪ ಕಾಂಬ್ಳೆ, ಫೈಜಲ್ ಕುರುಹಟ್ಟಿ, ಶಂಭು ಪವಾರ್, ಹುಸೇನ್ ರೆಹಮಾನ್, ಮಾಬುಸಾಬ್ ಕುಂದಗೋಳ್, ಅಬ್ದುಲ್ ಅಶ್ಫಾಕ್ ನವಲ್ಗುಂದ್ ಮತ್ತಿತರರು ಉಪಸ್ಥಿತರಿದ್ದರು. ಆಫ್ತಾಬ್ ಸರ್ಮುಲ್ಲಾ, BHEEMVAD NEWS, ನರಗುಂದ್.